ಅಲ್ಲಲ್ಲ, ಅದನ್ನೇ ಆ ವಿಚಾರದಲ್ಲಿ CO site ಹೊಡೆದಿದ್ದೀನೋ ಕಳ್ತನ ಮಾಡಿದ್ದೀನೋ ಅನ್ನೋದಕ್ಕೆ ಕೇಳಿರೂ ಕೇಳ್ಬೋದು ಅಂತೇಳಿ ಸ್ವಲ್ಪ ಸಾಕ್ಷಿಗಳನ್ನು ಕರ್ಕೊಂಬಂದಿದ್ದೀನಿ. ಸಾಕ್ಷಿಗಳು ಡಾಕ್ಯುಮೆಂಟು ಇರಲಿ, ಹೆಂಗಾರ ಅಲ್ಲಿ ನೀವು ಗ್ಯಾರಂಟಿ ಅದು ಪ್ರಶ್ನೆ ನನಗೆ ರೆಫ್ಯೂಸ್ ಮಾಡಿಬಿಟ್ಟಿದ್ದೆ. ಅವನು ಅಂತಾರೆ ಎಲ್ಲರನ್ನೂ ನಾನು ಎನ್ಕರೇಜ್ ಮಾಡಬಾರ್ದು, ಅದು ಏನಾರ ಹೇಳ್ಕೊಳ್ಳಿ ಏನಾರ ಬಿಟ್ಕೊಳ್ಳಿ, ಅದು ಹಾಸನ ಜನ ತೀರ್ಮಾನ ಮಾಡ್ಕೊತಾರೆ ಅಂತ ಬಿಟ್ಬಿಟ್ಟಿದ್ದೆ. ಇದ್ರ ಜನ ಗೊತ್ತಿದೆ ಯಾರ್ಯಾರ ಹಣ ಬರೀ ಏನೇನು ಅಂತ ಗೊತ್ತಿರ್ತವೆ. ಅದ್ರ ಬಗ್ಗೆ ನಾವು ಯಾತ್ಗೆ ರೊಚ್ಚೆ ಮೇಲೆ ತೊಗೊಂಡು ಕಲ್ಲೆರ್ಚು ಎರ್ಚ್ಕೋಬೇಕು ಅಂತ ನಾನು ಸುಮ್ಮನಿದ್ದೆ. ನಾನು ಹೆಸ್ರು ಹೇಳೋಕ್ಕೂ ತಯಾರಾಗಿಲ್ಲ ಯಾರನ್ನೂ. ಹೇಳೋಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೀನಿ. ಅಲ್ಲ, ಅವ್ರು ಬಂದ ಅವ್ರನ್ನ ಇರಲಿ ಜೊತೆಲಿ ಅಂತೇಳಿ ನಾನು ಒಬ್ಬನೇ ಓದ್ತಿದ್ದೆ.
ಜಾಗ ಕೊಟ್ಟಿರೋರು ಇವರೇ.
ಇಲ್ಲ, ಇದು ವಿತ್ ಡಾಕ್ಯುಮೆಂಟ್ ಇವ್ರು ಕೇಳೇ ಕೇಳ್ತಾರೆ ಮಾಧ್ಯಮದವರು. ನಿನ್ನೆ ಇನ್ನೂ ನಡೆದಿರ್ತಕ್ಕಂಥ ಮೊನ್ನೆನೂ ನಡೆದಿರೋ ಘಟನೆ ಇದ್ರ ಬಗ್ಗೆ ಸವಿಸ್ತಾರವಾದಂಥ ಇದನ್ನು ಹೇಳಲಿ ಅಂತೇಳಿನೇ ವಿತ್ ಡಾಕ್ಯುಮೆಂಟ್ಸನ್ನು ಕರ್ಕೊಬಂದಿದ್ದೀನಿ. ಅವರು ಒಂದು ನಿಮಿಷ, ಈಗ ನಾನು ನೀವು ಹೇಳೋದಕ್ಕೆ ಮೊದಲು ನಾನು ಒಂಚೂರು ನಾನು ಯಾರನ್ನ ಮಾಡಿರೋದು ಹೇಳಲ್ಲ, ಇದು ನಡೆದ ಸತ್ಯ ಸತ್ಯ ಘಟನೆನ ನಾನು ಹೇಳ್ತೀನಿ. ನಾನು MLA ಆಗಿರೋದು 91ನೇ ಇಸ್ವಿಲಿ, ಅಲ್ಲ ಮನೆ ಕಟ್ಟಿರೋದು 91ನೇ ಇಸ್ವಿ 1991ರಲ್ಲಿ. ನಾನು MLA ಆಗಿರೋದು 2008ರಲ್ಲಿ ಅರಸೀಕೆರೆಗೆ ಹೋಗಿ MLA ಆಗಿರೋದು. ಸುಮಾರು 17 ವರ್ಷ 18 ವರ್ಷ ಗ್ಯಾಪು. ಆ ಗ್ಯಾಪ್ನಲ್ಲಿ ನಾನು ಹೆಂಗೆ ಇವೆಲ್ಲ ಮೋಸ ಮಾಡೋಕ್ಕಾಗತ್ತೆ ಅವತ್ತು? ನಾನು ಹೆಂಗೆ ಇದನ್ನು CS ಸೈಟಲ್ಲಿ ಹೋಗಿ ಮೋಸ ಮಾಡೋಕ್ಕೆ ನನಗೇನು ಅಧಿಕಾರ ಇತ್ತು? ಆದರೆ ಅದನ್ನು ಹೇಳ್ತಕ್ಕಂಥದ್ದು, ನಾನು ಅವತ್ತು ಒಂದು ಸೈಟನ್ನು ಬರೀ 48,000ಕ್ಕೆ ನಾನು ಆ ಸೈಟ್ ತಗೊಂಡದ್ದು. ಅವತ್ತಿನ ಇದರಲ್ಲಿ ಬರೀ 48,000 ರೂಪಾಯಿಗೆ ಕ್ರಯಪತ್ರ ಆಗಿರೋದು. 48,000 ರೂಪಾಯಿ ಸೈಟ್ ತಗೊಂಡು ನಾನು ಮನೆ ಕಟ್ಟಿದ್ದೀನಿ. ಮನೆ ಕಟ್ಟಿರುವಾಗ ಆ ಮನೆ ನಮಗೇನು ಗೊತ್ತು, ಅವರು ex municipal councillor, present councillor ಇದ್ದರು. ಅವ್ರದ್ದೇ ಒಂದು ಲೇಔಟು ಮಾರುತಿ ನಗರ ಅಂತ ನಾವು ವಾಸ ಇದ್ದೀವಲ್ಲ, ಅದು ಅರಸೀಕೆರೆಯಲ್ಲಿ ಒಳ್ಳೆ ಲೇಔಟ್ ಆಗಿತ್ತಾಗ ಅವತ್ತಿನ ಕಾಲಕ್ಕೆ. ಆಗಿನ್ನೂ ಹೊಸ ಲೇಔಟ್ ಫಾರ್ಮೇಷನ್ ಮಾಡಿದರು. ನಾವು ಹೋಗಿ ಹೊಸ ಲೇಔಟಲ್ಲಿ ಒಂದು ತಗೊಂಡೆವು. ಆಮೇಲೆ ನಮಗೆ ಹೋದೋ ಅಲ್ಲಿ ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ರಿಜಿಸ್ಟ್ರನ್ನೂ ಮಾಡಿಕೊಟ್ರು, ಪುರಸಭೆ ಖಾತನೂ ಮಾಡಿಕೊಟ್ರು, ಲೇಸಿಸ್ನೂ ಕೊಟ್ಟರು. ನಾವು ಮನೆ ಕಟ್ಟಿದ್ವಪ್ಪ. ಮನೆ ಕಟ್ಟಿ 19 ವರ್ಷದ ಮೇಲೆ 19 ವರ್ಷದ ಮೇಲೆ ಯಾರೋ ಒಬ್ಬ ಲೋಕಾಯುಕ್ತಕ್ಕೆ ಹಾಕಿದ, ಪೇಪರ್ ನಂಜುಂಡಪ್ಪ ಅನ್ನೋರು ಹಾಕಿದ್ರು. ಲೋಕಾಯುಕ್ತರು ಬಂದರು. ನನ್ನ ಹತ್ರಲ್ಲಿರೋ ಡಾಕ್ಯುಮೆಂಟ್ಸ್ ಅವ್ರ ಬಾಯಲ್ಲೇ ಕೇಳಿ. ಇಲ್ಲಿ ಬಂದು ಹೇಳಿದ್ರಲ್ಲಿ ಇನ್ನೂ 8-10 ಇದ್ದಾವೆ, 10-12 ಹಿಂಗೆ ಆಗಿದ್ದಾವೆ, ಅವ್ರ ಮೇಲೆಲ್ಲ ಶಿಸ್ತು ಕ್ರಮ ಜರುಗಿಸ್ಬೇಕು ಅಂತ ಹೇಳ್ತಿದ್ರಲ್ಲಿ ಇಲ್ಲಿ.
ಅವ್ರ ಬಾಯಲ್ಲೇ ಕೇಳು.
ಅವ್ರ ಬಾಯಲ್ಲೇ ಕೇಳಿ, ಅವರೇ ಅದು ಏನು ಮಾಡಿದರು ಅದೇನು ಬಿಟ್ಟರು ಅನ್ನೋದನ್ನು ಅವ್ರ ಬಾಯಲ್ಲೇ ಕೇಳಿ. ಅದು ಯಾರು ಯಾರು ಹಾಕಿದ್ದರು ರಾಬ್ರಿ ಕೋಚ್ಗೆ.